ಇವತ್ತು
ಅಕ್ಕ ಒಂದ್ ಸ್ವಲ್ಪ
ಅಕ್ಕ ಕೇಳಿಸ್ಕೊಂಡ್ರ ಅಕ್ಕ?
ಡಾಕ್ಟರ್ BR Ambedkar ಅವರ 134ನೇ ಜಯಂತಿಯ ಶುಭಾಶಯಗಳನ್ನ ಎಲ್ರಿಗೂ ಸಹ ತಿಳಿಸೋದಕ್ಕೆ ನಾನು ಬಯಸ್ತಾ ಇದ್ದೀನಿ. ಡಾಕ್ಟರ್ BR Ambedkar ಅವರು ಮಹಾನ್ ನಾಯಕರು, ಪ್ರಶ್ನಾತೀತ ನಾಯಕರು. ಇಡೀ ಭಾರತದಲ್ಲೆಲ್ಲ ಪ್ರಪಂಚದಲ್ಲೇ ಯಾರೂ ಸಹ ಅವರಿಗೆ ಸರಿಸಾಟಿಯಾಗಿ ನಿಲ್ಲಲಾರು. ಅದು ಬರೀ ಮಾತಲ್ಲ, ಅದನ್ನ ನಾವು ಮನಸ್ಫೂರ್ತಿಯಾಗಿ ಒಪ್ಕೋಬೇಕಾಗುತ್ತೆ. ಈ ದಿನ ಎಲ್ಲರೂ ಸಹ ನಾವು ಹಬ್ಬದ ವಾತಾವರಣದಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ ಡಾಕ್ಟರ್ BR Ambedkar ಅವರ ಜಯಂತಿಯನ್ನ. ಅಂತ ಒಂದು ಸಮಯದಲ್ಲಿ ಯಾವುದೇ ರೀತಿಯಾದ ಒಂದು ಅಚಾತುರ್ಯ ಅಥವಾ ಒಂದು ಅಸಮಾಧಾನ ಯಾವುದೂ ಸಹ ಆಗ್ಬಾರ್ದು. ಇಲ್ಲಿ ಯಾರೂ ಸಹ ಅಂಬೇಡ್ಕರ್ ಅವರ ವಿರೋಧಿಗಳಿರೋದಿಲ್ಲ. ಎಲ್ಲರೂ ಸಹ 130 ಕೋಟಿ ಜನಗಳು ಸಹ ಅಂಬೇಡ್ಕರ್ ಅವರ ಅಭಿಮಾನಿಗಳಾಗ್ಬೇಕಾಗತ್ತೆ, ಕಡ್ಡಾಯವಾಗಿ ಆಗ್ಬೇಕಾಗತ್ತೆ. ಯಾಕಂದ್ರೆ ಯಾವುದೇ ಒಂದು ರೀತಿಯಲ್ಲಿ ನಾವು ಸಂವಿಧಾನದ ನೆರಳಿನಲ್ಲಿ ಬದುಕ್ತಾ ಇರ್ತೀವಿ. ಅಂತ ಸಮಯದಲ್ಲಿ ನಾವು ಎಲ್ಲರೂ ಸಹ ಅಂಬೇಡ್ಕರ್
ಕೋಲಾರದಲ್ಲಿ ಐಸಿಎಸ್ಸಿ ಸಿಲೆಬಸ್ನ ಟಾಪ್ ಸ್ಕೂಲ್ ಪಟ್ಟಿಯಲ್ಲಿರುವ ಸರ್ ಎಂ ವಿಶ್ವೇಶ್ವರಯ್ಯ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ 2025-26ನೇ ಸಾಲಿನ ನರ್ಸರಿಯಿಂದ 10ನೇ ತರಗತಿವರೆಗೆ ದಾಖಲಾತಿಗಳು ಪ್ರಾರಂಭವಾಗಿದೆ. ಹೈಟೆಕ್ ಸ್ಕೂಲ್ ಬಿಲ್ಡಿಂಗ್, ನುರಿತ ಶಿಕ್ಷಕರು ಹಾಗೂ ಎಲ್ಲ ವಿದ್ಯಾರ್ಥಿಗಳಿಗೆ ಸ್ವಿಮ್ಮಿಂಗ್ ಪೂಲ್, ಕ್ರಿಕೆಟ್, ಸ್ಕೇಟಿಂಗ್ ಸೇರಿದಂತೆ ಹಲವು ಕ್ರೀಡೆಗಳಿಗೆ ತರಬೇತಿ ನೀಡಲಾಗುತ್ತಿದೆ. ನಿಮ್ಮ ಮಗುವನ್ನ ದಾಖಲು ಮಾಡೋಕೆ ಇಂದೇ ಭೇಟಿ ನೀಡಿ Sir M Visvesvaraya International School, KUDA Layout, Bengaluru ಉತ್ತರ ವಿವಿ ಸಮೀಪ, ಟಮಕ ಬಡಾವಣೆ, ಕೋಲಾರ.
ಅವ್ರಿಗೆ ಚಿರಋಣಿಗಳಾಗಬೇಕಾಗುತ್ತೆ, ಅವ್ರನ್ನ ನಾವು ಕೊಂಡಾಡಬೇಕಾಗುತ್ತೆ. ಅದು ನಮ್ಮ ಧರ್ಮ, ಅದರ ಮಾನವ ಧರ್ಮ ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ನಾವು ಹೇಳೋದಕ್ಕೆ ಬಯಸ್ತಾ ಇದ್ದೀವಿ. ಇನ್ನ ಮುಖ್ಯಂತೆ ಇವತ್ತಿನ ಮುಖ್ಯವಾದ ವಿಷಯ ಏನು ಅಂದ್ರೆ, ತಾವೇನು ಗಾಂಧಿನಗರದಲ್ಲಿ ಒಂದು ಬ್ಲಾಕ್ ಸ್ಪಾಟ್ ಇತ್ತು, ಅದನ್ನ ತೆರವುಗೊಳಿಸಿ ಒಂದು ಸುಂದರವಾಗಿ ಒಂದು ಭಾವಚಿತ್ರವನ್ನ ಅಲ್ಲಿ ಅನಾವರಣ ಮಾಡಿ ಇವತ್ತು ಪೂಜೆಗೆ ನೀವೇನು ವ್ಯವಸ್ಥೆ ಮಾಡ್ಕೊಂಡಿದ್ದೀರಿ.
ಗಾಂಧಿನಗರದ ಹೇಳಿ.
ನಗರಸಭೆ ವತಿಯಿಂದ ನಿಮ್ಗೆ ಪೂಜೆ ಮಾಡೋದಕ್ಕೆ ನಾವು ಯಾವುದೇ ರೀತಿ ಅಡ್ಡಿಪಡಿಸೋದಿಲ್ಲ. ಧಾರಾಳವಾಗಿ ನೀವು ಪೂಜೆ ಮಾಡ್ಕೊಳ್ಳೋಕೆ ಅವಕಾಶ ಇದೆ. ಎರಡನೇದಾಗಿ ಯಾವುದೇ ರೀತಿ ನಾವು ಫುಟ್ಪಾತ್ ಅಥವಾ ಮೋರಿ ಮೇಲೆ ನಾವು ಏನಾದ್ರು ಕಟ್ಟಿದ್ರೆ ನಗರಸಭೆ ಕಡೆಯಿಂದ ಯಾವುದೇ ರೀತಿ ಪರ್ಮಿಷನ್ ಇರೋದಿಲ್ಲ. ನಮ್ಮ ಕಡೆಯಿಂದ ನಿಮ್ಗೆ ಯಾವುದೇ ರೀತಿ ಅದು ಪರ್ಮಿಷನ್ ಕೊಡೋದಕ್ಕೆ ಸಾಧ್ಯ ಆಗಲ್ಲ ಅಂತ ಇದು ಒಂದು ಸಂದರ್ಭದಲ್ಲಿ ತಿಳಿಸ್ತಾ, ನೀವು ಪೂಜೆ ಏನಿದೆ ಪೂಜೆ ಮಾಡ್ಕೊಳ್ಳೋಕೆ ನಮ್ದೇನು ಅಡ್ಡಿ ಇಲ್ಲ ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ತಿಳಿಸ್ತೀವಿ. ಧನ್ಯವಾದ.
ಸರ್, ಪುತ್ಥಳಿ ಅನಾವರಣ ಮಾಡೋದು,
ಸರ್, ಒಂದು
ಇಲ್ಲ ಇಲ್ಲ ಇಲ್ಲ, ನಾನು
ಫೋಟೋ ಇದು ಮಾಡೋದು
ನಿಮಿಷ ಸೈಡ್ ಸರ್, ನೀವು
ಹೇಳ್ತೀನಿ.
ಅಲ್ಲಿ ಹೇಳ್ತಾರದೇನಪ್ಪ.
ಪೊಲೀಸ್ ಸರ್, ಒಂದು ಪೊಲೀಸ್ ಸ್ಟೇಷನ್ ಕೊಡೋ ಲೆಟರ್ನ ವಾಪಸ್ ತಗೊಳ್ಳಿ
ಅಲ್ಲ, ಅದನ್ನ ಸರ್ಕಲ್ ಇನ್ಸ್ಪೆಕ್ಟರ್ ಸರ್ ಇದ್ದಾರೆ, ನಾವು ಮಾತಾಡ್ತೀವಿ. ಅವ್ರ ಕಡೆಯಿಂದ ನಿಮ್ಗೆ ಏನು ತೊಂದರೆ
ಈಗ ಇರಿ ಇರಿ ಇರಿ
ಸರ್. ಲೀಗಲಿ ವಾಪಸ್ ತಗೋಬೇಕು ಸರ್, ಇಲ್ಲಾಂದ್ರೆ ಅವರು
ಆಗದೆ ನಾವು ನೋಡ್ಕೊಳ್ತೀವಿ.
ಇರಿ ಇರಿ ಕಮಿಷನರ್ ಅವರ, ಇರಪ್ಪ, ನಾನು ಹೇಳ್ತೀನಿ ತಡಿಯಪ್ಪ.
ಇದು ಮಾಡ್ತಾರೆ, ತೊಂದರೆ ಕೊಡ್ತಾರೆ.
ಬೆಳಗ್ಗೆ ನನ್ನ ಬಂಧುಗಳೇ, ನಾನು ಡಾಕ್ಟರ್ ಎಂ ಚಂದ್ರಶೇಖರ್ ಅಂತ ನಿಮ್ಗೆಲ್ರಿಗೂ ಗೊತ್ತಿದೆ, ರಾಜ್ಯ ಸಂಚಾಲಕರು, ಕರ್ನಾಟಕ ದಲಿತ ಕ್ರಿಯಾ ಸಮಿತಿ. ಬೆಳಗ್ಗೆ 7:30 ಇರ್ಬೋದು, ನವೀನ್ ಫೋನ್ ಮಾಡಿದ್ದ ನನಗೆ. ಈ ಥರ ನಾವು ಸ್ಟ್ಯಾಚ್ಯೂ ಹಾಕಿದ್ದೀವಿ, ಅಲ್ಲಿ 4 ರಾಶಿ ಕಸಗಳು ಬಿದ್ದಿದೆ, ಯಾರೂ ತೆಗಿತಾ ಇಲ್ಲ, ನಮ್ಮನ್ನು ಅಲ್ಲಿ ಮಾಲಾರ್ಪಣೆ ಮಾಡೋಕ್ಕೆ ಬಿಡೋದಿಲ್ಲ ಅಂತ ನಮ್ಗೆ ಫೋನ್ ಮಾಡಿದ್ರು. ತಕ್ಷಣ ನಾನು ಕಮಿಷನರ್ಗೆ ಫೋನ್ ಮಾಡಿಬಿಟ್ಟು ಈ ಥರ ಪ್ರಾಬ್ಲಮ್ ಇದೆ, ದಯವಿಟ್ಟು ಅದನ್ನು ತೆಗೆಸಿ ಅಂದ್ವಿ. ತಕ್ಷಣ ಅವ್ರು ಕ್ರಮ ತಗೊಂಡ್ರು. JCBನೂ ಟ್ರ್ಯಾಕ್ಟ್ರು ಕಳಿಸ್ಕೊಟ್ರು, ಕಸ ಕಡ್ಡಿ ಎಲ್ಲ ತೆಗೆದ್ರು ಬೋರ್ಡ್ದು. ತದನಂತರ DC ಅವ್ರಿಗೆ, SP ಅವ್ರಿಗೂ ಮಾತನಾಡಿದ್ದೀನಿ. ಈಗ ಜಸ್ಟ್ ನಾವು ನಚಿಕೇತ್ ನಿಲಯದಲ್ಲಿ ಮಾತನಾಡಿದ್ರು. SP ಅವರು ಹೇಳಿದ್ದಾರೆ, ನೀವೇನು ಇಲ್ಲಿ ಕೇಳಿಸ್ಕೊಳ್ಳಿಯಪ್ಪ,
ಈ ಕಡೆ
ಬನ್ನಿ.
ಅನಿಲ್ ಈ ಕಡೆ ಬಂದ್ರು ಸ್ವಲ್ಪ ಈ ಕಡೆ ಬಾಪ.
ಸರ್ ಬನ್ನಿ.
ಅನಿಲ್ ಈ ಕಡೆ ಬಂದ್ರು.
SP ಅವರು ಏನು ಹೇಳಿದ್ದಾರೆ, ಗಲ್ಪೇಟೆ ಸರ್ಕಲ್ ಇನ್ಸ್ಪೆಕ್ಟರ್ಗೆ ಜವಾಬ್ದಾರಿ ವಹಿಸಿದ್ದೀನಿ, ನಿಮ್ಗೆ ರಕ್ಷಣೆ ಕೊಡ್ತಾರೆ, ಯಾವ ಕಾರಣಕ್ಕೂ ಇವತ್ತು ಎಜಿಟೇಷನ್ ಮಾಡೋದು ಬೇಡ, ನಿಮ್ಮ ಎಜಿಟೇಷನ್ ವಾಪಸ್ ತಗೊಳ್ಳಿ ಅಂತ ಮನವಿ ಮಾಡಿದ್ದಾರೆ SP ಅವರು. ಮತ್ತೆ ನೀವೆಲ್ಲರೂ ಸೇರಿ ಧಾರಾಳವಾಗಿ ಇಲ್ಲಿ ಏನು ಪುತ್ಲಿಯಲ್ಲಿ ನೀವು ಬರ್ಸಿದ್ದೀರೋ ಅಲ್ಲಿ ಮಾಲಾರ್ಪಣೆ ಮಾಡಿ, ನೀವು ಏನು ನಿಮ್ಮ ಕಾರ್ಯಕ್ರಮ ಇದೆಯೋ ನೀವು ನೆರವೇರಿಸಿ, ನಾನು ಪೊಲೀಸ್ ರಕ್ಷಣೆ ಕೊಡ್ತೀನಿ ಅಂದ್ಬಿಟ್ಟು SP ಸಾಹೇಬರು DC ಅವರು ಇಬ್ಬರು ಹೇಳಿದ್ದಾರೆ. ಆದ್ದರಿಂದ ನೀವು ದಯವಿಟ್ಟು ಇವತ್ತೇನಲ್ಲಿ ಆಗಿದೆ ಶಾಶ್ವತವಾಗಿ ಅದಕ್ಕೆ ಪರ್ಮಿಷನ್ನು ನಾವು ಮಾಡಿಸ್ತೀವಿ. ಸಾಹೇಬರು SP ಅವರು ಹೇಳಿದ್ದಾರೆ, ಪರ್ಮಿಷನ್ ನಾವು ಮಾಡಿಸ್ಕೊಡ್ತೀವಿ ಅಂತ. ಇವತ್ತು ನಾವು ಅಲ್ಲಿ ಹೋಗ್ಬಿಟ್ಟು ಪೂಜೆ ಮಾಡೋಣ, ಅಲ್ಲಿ ಕೂತ್ಕೊಳ್ಳೋಣ, ನಮ್ಮ ಕಾರ್ಯಕ್ರಮ ಏನಿದೆ ಎಲ್ಲ ಮಾಡೋಣ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಇನ್ನೊಂದು ಮುಖ್ಯವಾದ ವಿಚಾರ ಏನಂದ್ರೆ, ಟವರ್ ಕ್ಲಾಕ್ನಿಂದ ಗಾಂಧಿನಗರದವರೆಗೂ 40 ವರ್ಷಗಳಾಯ್ತು ಡಾಕ್ಟರ್ ಅಂಬೇಡ್ಕರ್ ವೀಧಿ ಅಂತ ಸರ್ಕಾರಿ ಆದೇಶ ಮಾಡಿಸಿ ಇದುವರೆಗೂ ಆಗಿರಲಿಲ್ಲ. ನಮ್ಮ ರವಿ ಸಾಹೇಬರು ಡೆಪ್ಟಿ ಕಮಿಷನರ್ ಅವರು ಕಮಿಷನರ್ಗೆ ಆದೇಶ ಮಾಡಿ ಇವತ್ತು 5 ಸರ್ಕಲ್ಗಳಲ್ಲಿ ಸಂಪೂರ್ಣವಾಗಿ ದೊಡ್ಡ ಒಂದು ಫಲಕಗಳನ್ನ ನಿರ್ಮಿಸಿದ್ದಾರೆ. ನಿಜವಾಗಲೂ ನಮ್ಮ DC ಸಾಹೇಬರಿಗೂ ಕಮಿಷನರ್ಗೂ ನಾನು ಇಲ್ಲಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಮೂರನೇದೇನಪ್ಪ ಅಂದರೆ, ಈಗೇನು ಟವರ್ ಕ್ಲಾಕ್ನಿಂದ ಅಂದಿನ ಗೃಹ ಸಚಿವರಾದ ರಾಚಯ್ಯನವರು ಬಂದು ನೆರವೇರಿಸಿದ್ರು, ಉದ್ಘಾಟನೆ ಮಾಡಿದ್ರು ಅವತ್ತು.
ಸರ್ ಅದೇ ಸರ್, ಅದು ಇರ್ಲಿ ಅದು. ಈಗ ಸರ್ ಒಂದು ನಿಮಿಷ ಇರಿ ಸರ್.
ಒಂದ್ ನಿಮಿಷ, ಒಂದ್ ನಿಮಿಷ, ಇದು
ಪೊಲೀಸರು ಕೊಟ್ಟರೆ ಲೆಟರ್ನ ವಾಪಸ್ ತಗೋಬೇಕು ಅವರು ಫಸ್ಟ್.
ರೇ ಅದು ವಾಪಸ್ ತಗೊಂಡ ಆಗಿದೆ ಬಿಡ್ರಿ.
ಅಲ್ಲ, ರಾತ್ರಿ ಎಲ್ಲ ಪೊಲೀಸರು ಇದ್ದಾರೆ ಅಲ್ಲಿ, ಬೆಳಗ್ಗೆ ಪೊಲೀಸರು ಇದ್ದಾರೆ ಅಲ್ಲಿ. ಹೇಳಿ, ಲೆಟರ್ ವಾಪಸ್ ತಗೊಳ್ಳಿ.
ಈಗ
ಪೊಲೀಸರಿಗೆ ನೋಟಿಸ್ ಕೊಟ್ಟಿದ್ದಾರೆ ಇವರು. ಪೊಲೀಸರು ನೋಟಿಸ್ ಕೊಟ್ಟಿದ್ದಾರೆ, ಮಾಡಬಾರ್ದು ಅಂತ ಹೇಳ್ಬಿಟ್ಟು. ಆ ಲೀಗಲ್ ವಾಪಸ್ ತಗೋಬೇಕು, ಇಲ್ಲಾಂದ್ರೆ ಅದು ಹಂಗೆ ಇರುತ್ತೆ, ಅದು ಡಾಕ್ಯುಮೆಂಟ್ ಆಗುತ್ತೆ
ಹಾ ಸರ್, ಈಗ
ಈಗ ಏನ್
ಅದು.
ಅವ್ರು ಹೇಳ್ತಾ ಇರೋದು ಕಮಿಷನರ್ ಸಾಹೇಬ್ರು ಅದನ್ನೇ. ಈಗ ನಾವು ಅನುಮತಿ ನಗರಸಭೆ ಕಡೆಯಿಂದ ಕೊಡಕ್ ಬರೋದಿಲ್ಲ ಸಾರ್ವಜನಿಕ
ಇರಪ್ಪ, ನಿನ್ನ ಹೆಸರೇನಪ್ಪ
ಕರೆಕ್ಟ್.
ಸ್ಥಳದಲ್ಲಿ ಅಂತ
ನೋಟಿಸ್ ವಾಪಸ್ ತಗೊಳ್ಳಿ.
ಬ್ರದರ್?
ಹೇಳ್ತಿದ್ರಲ್ಲ,
ನೋಟಿಸ್ನ
ರೇ ನಿಮ್ಮ ಹೆಸರೇನು ಹೇಳು?
ವಿಜಯ್ ಕೃಷ್ಣ
ಅದನ್ನೇ ಹೇಳ್ತಾ ಇರೋದು, ಪೂಜೆಗೂ ಅವಕಾಶ ಕೊಡೋದಲ್ಲ.
ವಿಜಯ್ ಕುಮಾರ್. ಇರಪ್ಪ, ನೋಡಿ ನಾವು ಇಲ್ಲಿ ಎಡುತ್ತಾ ಇದ್ವಿ ಅಷ್ಟೇ.
ನೋಟಿಸ್ ಯಾರ ಹತ್ರ ಇದೆ?
ಈಗ ನೋಡಪ್ಪ, ಇಲ್ಲಿ ಕೇಳಿ, ಇಲ್ಲಿ ನಿಮಗೆ ಮುಂದಾಳತ್ವ ವಹಿಸಿ ಒಂದೇ ನಿಮಿಷಮ್ಮ, ಬೆಳಗ್ಗೆಯಿಂದ ಇರಪ್ಪ ವಿಜಯಕುಮಾರ್, ಒಂದ್ ನಿಮಿಷ ಇರು, ನೋಡಿದ್ದೀನಿ, ವಾಟ್ಸಾಪ್ ಬಂದಿದೆ ನನ್ಗೆ, ಗೊತ್ತಿದೆ ರೀ, ವಾಟ್ಸಾಪ್ ಕಳ್ಸಿದಾರೆ ನನ್ಗೆಲ್ಲ, ಅದ್ಮೇಲೆಲ್ಲ ಮಾತಾಡಿದೆ ವಿಜಯಕುಮಾರ್.
ಇದು ನೋಟಿಸ್ ಯಾರ ಹತ್ರ ಇದೆ? ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್. ಕೊಡಿ, ನೋಟಿಸ್ ಕೊಡಿ ಸರ್. ಇರಿ ಸರ್, ಅದು ನೋಡ್ರಿ ಫಸ್ಟ್. ಅದು ನೀವು ಪೂರ್ತಿ ವಿಷಯ ನಿಮ್ಗೆ ಗೊತ್ತಿಲ್ಲ. ಹಾ, ಸುದೀಪ್ ಕೊಡಿಲ್ಲ ಅದು.
ಹ್ಞೂ ಸರ್, ಅದನ್ನ ವಾಪಸ್.
ಇಲ್ಲಿ ಏನಂತ ಕೊಡ್ತಾರೆ ಪೊಲೀಸ್ ನೋಟಿಸು?
ಸದರಿ ಜಾಗದಲ್ಲಿ ಯಾವುದೇ ಇದು ಅಂಬೇಡ್ಕರ್ ಭಾವಚಿತ್ರ ಬಿಡಿಸೋ ತಪ್ಪಿದಲ್ಲಿ ಕಾನೂನು ಕ್ರಮ ಕೈಗೊಳ್ಳೋದು ನೋಟಿಸ್ ಕೊಟ್ಟವ್ರೆ. ನಮ್ಮವ್ರು ರಿಸೀವ್ ಮಾಡ್ಕೊಂಡಿದ್ದಾರೆ. ಆ ನೋಟಿಸ್ ವಾಪಸ್ ತಗೊಂಡ್ರೆ ನಾವು ಮಾಡಿದ್ರೆ ಅದು ಕರೆಕ್ಟ್ ಆಗಿರುತ್ತೆ. ಆ ನೋಟಿಸ್ ಹಂಗೆ ಇಸ್ಕೊಂಡು ನಾವು ಮಾಡಿದ್ರೆ ಅದು ಕಾನೂನು ಆಗುತ್ತೆ.
ನಮ್ಮ ಆಗುತ್ತೆ ಸರ್, ಕಾನೂನು ಪ್ರಕಾರ FIR ಆಗುತ್ತೆ
ಕರೆಕ್ಟ್ ಅಲ್ಲ ಅದು.
ಈಗ ನಿಮ್ ನೋಟಿಸ್ ಕೊಟ್ಟಿದ್ದಾರೆ ಅಲ್ವಾ?
ನಮ್ಮ ಮೇಲೆ.
ನೋಟಿಸ್ ಇದು.
ಇದು ಮುಖ್ಯವಾಗಿರೋ ವಿಚಾರನ ಬಿಟ್ಬಿಟ್ಟು ಬೇರೆ ಎಲ್ಲ ಮಾತಾಡ್ತಾ ಇದ್ರು ಸರ್.
ಅದೇ ಲೀಗಲ್ ವಾಪಸ್ ತಗೋಬೇಕು ಸರ್,
ಬರ್ಕೊಳ್ಳಿ ಸರ್,
ದಯವಿಟ್ಟು ಸರ್, ಇರು, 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 ಅದನ್ನೇ ಹೇಳ್ತಾರೆ.
ಲೀಗಲ್ ವಾಪಸ್ ತಗೋಬೇಕು.
ಬರ್ಸ್ತೀನಿ ಇರಪ್ಪ,
ಒಂದ್ ನಿಮಿಷ ಬಾಯ್ ಕೇಳ್ತೀನಿ
ಲೀಗಲ್ ವಾಪಸ್ ತಗೊಳ್ರಿ. ಮತ್ತೆ ಇವರು ಕೊಟ್ಟಿರೋ ಪೊಲೀಸ್ ಸ್ಟೇಷನ್ ಕೊಟ್ಟಿರೋ ಕಂಪ್ಲೇಂಟ್ ವಾಪಸ್ ತಗೋಬೇಕು.
ಬರ್ಕೊಡಿ ಸರ್.
ಇವ್ರು ಅವಕಾಶ ಕೊಡಬಾರ್ದು ಅಂತ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಇವತ್ತು ಅಂಬೇಡ್ಕರ್ ಬಗ್ಗೆ ಎಷ್ಟು ಬೇಕು ಅಷ್ಟು ಹೊಗಳಿ ಮಾತಾಡ್ತಾರೆ.
ಸರ್. ಹೌದು ಸರ್, ಮೇನ್ ಮ್ಯಾಟರ್ ಇದೆ ಸರ್. ದಯವಿಟ್ಟು ಸ್ವಲ್ಪ ನಮ್ಮ ಮಾತು ಆಲಿಸಿ ಸರ್, ದಯವಿಟ್ಟು ಒಂದ್ 5 ನಿಮಿಷ
ಅಲ್ಲಪ್ಪ, ಮೋರಿ ಮೇಲೆ ಕಟ್ಟಿದ್ರೆ ಏನ್ ಹೇಳೋಣ?
ಸರ್. ಎಲ್ಲಾ ಮಾತು
ನೀವೇ
ಗೋಡೆ ಮೇಲೆ ಇರೋದು, ಗೋಡೆ ಮೇಲೆ ಇರೋದು.
ಅದೊಂದು ಮಾತ್ರ ಏನು ಸರ್ ಅಬ್ಜೆಕ್ಷನ್ ಬಂತು?
ದಯವಿಟ್ಟು ದಯವಿಟ್ಟು ಸರ್, ನಿಮ್ಮ ಒಂದ್ ನಿಮಿಷ, ದಯವಿಟ್ಟು ನಿಮ್ ಕಾಳಜಿಗೆ ನಾವು
ಏನು ಸರ್ ಅಬ್ಜೆಕ್ಷನ್ ಬಂತು? ಇರು, ಇರು, ಒಂದ್ ನಿಮಿಷ, ಒಬ್ರು ಮಾತಾಡೋ ಒಂದ್ ನಿಮಿಷ.
ದಯವಿಟ್ಟು.